ಒಬ್ಬ ಹೆಣ್ಮಗಳು ಕೊಪ್ಪಳದವಳು, ಅವಳು ಹೇಳ್ತಾ ಇದ್ಲು, ಒಂದು ಚಿನ್ನದ ಸರ ಮಾಡಿಸ್ಕೊಂಡಿದ್ದಾಳೆ. ಈ ಚಿನ್ನದ ಸರ ಹೆಂಗಮ್ಮ ಮಾಡಿಸ್ಕೊಂಡೆ ಅಂತೇಳಿ ಪ್ರೆಸ್ನವ್ರು ಕೇಳ್ತಾರೆ. ಇಲ್ಲ, ಸಿದ್ದರಾಮಯ್ಯನವರು 2-2 ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಆ ದುಡ್ಡನ್ನ ಉಳಿಸಿ ಚಿನ್ನದ ಸರ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಾನು ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಮಗಳು ಒಂದು ಹೂನಾರ ಹಿಡ್ಕೊಂಡ್ ಬಂದಿದ್ಲು. ನಾನು ಇದೇನಪ್ಪ ಭಾಷಣ ಮಾಡಿ ಕೆಳಗಡೆ ಹೋದಾಗ ದುಡ್ಡು ಕೊಡದೆ ಟಿಕೆಟ್ ತಗೊಂಡಿದ್ಲಲ್ಲ, ಆ ಟಿಕೆಟ್ ಎಲ್ಲೆಲ್ಲಿ ಹೋಗಿದ್ರಲ್ಲ, ಆ ಟಿಕೆಟ್ನೆಲ್ಲ ಸೇರಿ ಒಂದು ಹೂನಾರ ಮಾಡಿದ್ದಾರೆ. ಇದು ನಿಜವಾಗಿ ಬಡವರಿಗೆ ಸಹಾಯ ಮಾಡೋದಲ್ವಾ? ಒಂದು ತಿಂಗಳಿಗೆ ಕನಿಷ್ಠ ಪಕ್ಷ 5,000 ರಿಂದ 6,000 ರೂಪಾಯಿ ಉಳಿತಾಯ ಆಗ್ತದೆ. ನಾನು ಯಾಕೆ ಕೊಡ್ತಾ ಇದ್ದೀನಿ ಇವನ್ನೆಲ್ಲ ಅಂತಂದ್ರೆ, ನಾನು ಕೂಡ ಹಳ್ಳಿಯಿಂದ ಬಂದವನು, ಹಳ್ಳಿ ಕಷ್ಟ ಗೊತ್ತಿದೆ, ಬಡವರ ಕಷ್ಟ ಗೊತ್ತಿದೆ. ಅದಕ್ಕೋಸ್ಕರ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಅವ್ರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದು. ಒಬ್ಬ ಹೆಣ್ಮಗಳು ಕೊಪ್ಪಳದವಳು, ಅವಳು ಹೇಳ್ತಾ ಇದ್ಲು, ಒಂದು ಚಿನ್ನದ ಸರ ಮಾಡಿಸ್ಕೊಂಡಿದ್ದಾಳೆ. ಈ ಚಿನ್ನದ ಸರ ಹೆಂಗಮ್ಮ ಮಾಡಿಸ್ಕೊಂಡೆ ಅಂತೇಳಿ ಪ್ರೆಸ್ನವ್ರು ಕೇಳ್ತಾರೆ. ಇಲ್ಲ, ಸಿದ್ದರಾಮಯ್ಯನವರು 2-2 ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಆ ದುಡ್ಡನ್ನ ಉಳಿಸಿ ಚಿನ್ನದ ಸರ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಾನು ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಮಗಳು ಒಂದು ಹೂನಾರ ಹಿಡ್ಕೊಂಡ್ ಬಂದಿದ್ಲು. ನಾನು ಇದೇನಪ್ಪ ಭಾಷಣ ಮಾಡಿ ಕೆಳಗಡೆ ಹೋದಾಗ ದುಡ್ಡು ಕೊಡದೆ ಟಿಕೆಟ್ ತಗೊಂಡಿದ್ಲಲ್ಲ, ಆ ಟಿಕೆಟ್ ಎಲ್ಲೆಲ್ಲಿ ಹೋಗಿದ್ರಲ್ಲ, ಆ ಟಿಕೆಟ್ನೆಲ್ಲ ಸೇರಿ ಒಂದು ಹೂನಾರ ಮಾಡಿದ್ದಾರೆ. ಇದು ನಿಜವಾಗಿ ಬಡವರಿಗೆ ಸಹಾಯ ಮಾಡೋದಲ್ವಾ? ಒಂದು ತಿಂಗಳಿಗೆ ಕನಿಷ್ಠ ಪಕ್ಷ 5,000 ರಿಂದ 6,000 ರೂಪಾಯಿ ಉಳಿತಾಯ ಆಗ್ತದೆ. ನಾನು ಯಾಕೆ ಕೊಡ್ತಾ ಇದ್ದೀನಿ ಇವನ್ನೆಲ್ಲ ಅಂತಂದ್ರೆ, ನಾನು ಕೂಡ ಹಳ್ಳಿಯಿಂದ ಬಂದವನು, ಹಳ್ಳಿ ಕಷ್ಟ ಗೊತ್ತಿದೆ, ಬಡವರ ಕಷ್ಟ ಗೊತ್ತಿದೆ. ಅದಕ್ಕೋಸ್ಕರ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಅವ್ರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದು.